ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಏಳನೇ ತರಗತಿ ಪ್ರಥಮಭಾಷೆ ಕನ್ನಡ ಪಠ್ಯಪುಸ್ತಕ ಸಿರಿಗನ್ನಡ ಭಾಗ ಎರಡರಲ್ಲಿ ಬರುವಂತಹ ಅಭಿಮನ್ಯು ಪರಾಕ್ರಮ ಎಂಟು ಅಭಿಮನ್ಯು ಪರಾಕ್ರಮ ಈ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪದಗಳ ಅರ್ಥ: ಜನಪ ರಾಜ, ಇಲ್ಲಿ ಧರ್ಮರಾಯ, ಪದ್ಯದಲ್ಲಿ ಧರ್ಮರಾಯ ಅಂತ. ಜನಪ ಅಂದ್ರೆ ರಾಜ, ಪದ್ಯದಲ್ಲಿ ಧರ್ಮರಾಯ. ಅಂಗ್ರಿ ಪಾದ, ಸ್ಮರಣೆ ಮಾಡು.
ಮಣಿ ನಮಸ್ಕರಿಸು.
ಬೊಪ್ಪ ತಂದೆ, ಪದ್ಯದಲ್ಲಿ ದೊಡ್ಡಪ್ಪ. ಆಹವ ಯುದ್ಧ, ಭೇದನ ಮುರಿಯುವುದು, ಅನುವರ ಯುದ್ಧ, ಕೃತಾಂತ ಯಮ, ಅಹಿತರು ಹಿತವಲ್ಲದವರು, ವೈರಿಗಳು. ಮುಂದಿನ ಪದ ಕಾಳಗ ಹಸುಳೆ ಮಗು, ಅದಟು ಪರಾಕ್ರಮ ಶೌರ್ಯ, ಘನ ದೊಡ್ಡ, ಶಿಶು ಮಗು, ಕಾದುವನು ಯುದ್ಧ ಮಾಡುವವರು, ಅಸಮಬಲ ಸಮಾನವಲ್ಲದ ಶಕ್ತಿ ಉಳ್ಳವರು, ಎಸುಗಿ ಬಾಣ ಪ್ರಯೋಗ, ಸೈರಿಸು ತಡೆದುಕೊಳ್ಳು, ಆಪೆ ಸಮರ್ಥನಾಗುವೆ, ತೊರೆ ನದಿ ಹೊಳೆ, ಮರೀಚಿ ಮೃಗಜಲ ನೀರು ಎಂಬ ಭ್ರಮೆಯ ಸೃಷ್ಟಿ, ಅರುಗೋಲ ನಾವೆ ದೋಣಿ, ಲೆಪ್ಪ ವಿಗ್ರಹಗಳನ್ನು ಮಾಡಲು ಬಳಸುವ ಎರಕ, ಉರಗ ಹಾವು, ಕೊಡನಮಗ ದ್ರೋಣ, ಮೋಸದ ಆಲೋಚನೆ, ದಂಡು ಸೈನ್ಯ, ಅಂಜು ಹೆದರು, ವೆಗ್ಗಳ ಅತಿಯಾಗಿ, ಒಮ್ಮೆ ಸಾಧ್ಯವಿಲ್ಲ, ವೈರಿ ಶತ್ರು, ವ್ಯೂಹ ಸೈನ್ಯವನ್ನು ಒಂದು ವಿಶಿಷ್ಟ ರೀತಿಯಲ್ಲಿ ನಿಲ್ಲಿಸುವ ಕ್ರಮ, ಅಸದಳ ಅಸಾಧ್ಯ, ಅತಿ
ಯುದ್ಧ. ಕುಮಂತ್ರ. ಅತಿಶಯ ಇಂದುಧರ.
ಚಂದ್ರನನ್ನು ಧರಿಸಿರುವವ ಶಿವ, ಅಡ್ಡ ಆಯ್ದರು ಮೇಲೆ ಬಿದ್ದು ಬಂದರು,
ಸಮರ ಯುದ್ಧ. ಬೇಮರು ಪೇವರು.
ವಹ್ನಿ ಜ್ವಾಲೆ ಬೆಂಕಿಯ ಜ್ವಾಲೆ, ಹಿಮ ಚಳಿಗಾಲ,
ಮಂಜಿನ ಹನಿ ಅಂಜು ಹೆದರು. ಮಂಜು ಇಬ್ಬನಿ ಮೆಲುಗಾಳೆಗ.
ಸ್ಪರ್ಧಾತ್ಮಕವಾದ ಯುದ್ಧ,
ದುಗುಡ ಚಿಂತೆ ಆತಂಕ. ನಿಮ್ಮಡಿ ಆಲಿ. ನಿಮ್ಮ ಕಣ್ಣುಗಳಿಗೆ. ಔತಣ ವಿಶೇಷ ಭೋಜನ. ಇಡು ಬಡಿಸು ಒರೆಸಿ ನಾಶಮಾಡಿ. ರಿಪುಬಲ ವೈರಿಸೈನ್ಯ. ಅರಿಬಲ ವೈರಿಸೈನ್ಯ. ಕಂಡಿಗೆಳೆ ನಾಶಪಡಿಸು. ಮೋಹರ ಸೈನ್ಯ ನೇಮ ಅಪ್ಪಣೆ. ಆಹವ ಯುದ್ಧ.
ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ರಿಯ ಸ್ನೇಹಿತರೆ ಹಾಗೂ ಮಕ್ಕಳೇ. ಕೃತಿಕಾರರ ಪರಿಚಯ ಕುಮಾರವ್ಯಾಸ. ನೋಡಿ, ಇವನೇ ಕುಮಾರವ್ಯಾಸ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ಕುಮಾರವ್ಯಾಸನ ಮೂಲ ಹೆಸರು ನಾರಾಯಣಪ್ಪ. ಗದುಗಿನ ನಾರಾಯಣಪ್ಪ ಎಂದು ಸಾಮಾನ್ಯವಾಗಿ ಕುಮಾರವ್ಯಾಸನನ್ನು ಕರೆಯಲಾಗುತ್ತದೆ. ಕವಿಯ ಕಾವ್ಯನಾಮ ಕುಮಾರವ್ಯಾಸ. ಕಾಲ ಸುಮಾರು ಸಾಮಾನ್ಯ ಶಕ ಸಾವಿರದ ನಾನ್ನೂರ ಮೂವತ್ತು ಎಂದು ನಿಗದಿಪಡಿಸಲಾಗಿದೆ. ಕುಮಾರವ್ಯಾಸ ಕವಿಯ ಹುಟ್ಟೂರು ಈಗಿನ ಕರ್ನಾಟಕ ರಾಜ್ಯದ ಗದಗ ಜಿಲ್ಲೆಯಲ್ಲಿರುವ ಕೋಳಿವಾಡ ಗ್ರಾಮ. ಕಾವ್ಯ ರಚನೆಯನ್ನು ಮಾಡಿದ್ದು ಗದುಗಿನ ವೀರನಾರಾಯಣನ ಗುಡಿಯಲ್ಲಿ. ಈಗಲೂ ಸಹ ಆ ಗುಡಿಯಲ್ಲಿರುವ ಒಂದು ಕಂಬಕ್ಕೆ ಕುಮಾರವ್ಯಾಸ ಕಂಬ ಎಂದು ಕರೆಯಲಾಗ್ತದೆ. ಡಿಯರ್ ಫ್ರೆಂಡ್ಸ್ ಅಂಡ್ ಮಕ್ಕಳೇ, ನೀವು ಯಾವಾಗ್ಲಾದ್ರು ಸಹ ಗದಗಿಗೆ ಹೋದಾಗ ವೀರನಾರಾಯಣ ದೇವಾಲಯಕ್ಕೆ ಭೇಟಿ ಕೊಡಿ. ಅಲ್ಲಿ ಕುಮಾರವ್ಯಾಸ ಕಂಬವನ್ನ ನೀವು ವೀಕ್ಷಿಸಿ. ಕುಮಾರವ್ಯಾಸ ಈ ಕಂಬದ ಅಡಿಯಲ್ಲೇ ಈ ಕಾವ್ಯವನ್ನು ರಚಿಸಿ ಓದುತ್ತಿದ್ದರು ಎಂಬ ಪ್ರತೀತಿ ಇದೆ. ಜನರೆಲ್ಲ ಮಾತಾಡ್ಕೊಳ್ಳುವಂತ ಒಂದು ವಿಷಯ ಇದೆ. ಕುಮಾರವ್ಯಾಸನ ಪ್ರಸಿದ್ಧ ಕೃತಿ ಕರ್ನಾಟಕ ಭಾರತ ಕಥಾಮಂಜರಿ.
ಇದಕ್ಕೆ ಗದುಗಿನ ಭಾರತ, ಕನ್ನಡ ಭಾರತ, ಕುಮಾರವ್ಯಾಸ ಭಾರತ ಎಂದು ಕರೆಯಲಾಗುತ್ತದೆ. ಕನ್ನಡ ಸಾಹಿತ್ಯದಲ್ಲಿ ಮೇರು ಕೃತಿಯಾಗಿ ಪರಿಗಣಿತವಾಗಿರುವ ಕನ್ನಡ ಭಾರತ ಹತ್ತು ಪರ್ವಗಳನ್ನು ಒಳಗೊಂಡಿದೆ. ಕುಮಾರವ್ಯಾಸ ಬರೆದಿರುವಂತಹ ಗದುಗಿನ ಭಾರತ ಕೇವಲ ಹತ್ತು ಪರ್ವಗಳು, ಹತ್ತು ಭಾಗಗಳನ್ನು ಒಳಗೊಂಡಿದೆ. ಸಂಪೂರ್ಣ ಕಾವ್ಯ ಬಾಮಿನಿ ಷಟ್ಪದಿ ಛಂದಸ್ಸಿನಲ್ಲಿ ರಚಿತವಾಗಿದೆ. ಕವಿಯ ಕಾವ್ಯ ಪ್ರತಿಭೆ ಪೂರ್ಣ ಶಕ್ತಿಯಲ್ಲಿ ಹೊರಹೊಮ್ಮುವುದು ರೂಪಕಗಳಲ್ಲಿ. ಅನೇಕ ರೂಪಕಗಳನ್ನ, ಮೆಟಾಫಾರ್ಗಳನ್ನ ತಂದಿದ್ದಾನೆ. ಇದೇ ಕಾರಣಕ್ಕಾಗಿ ಕುಮಾರವ್ಯಾಸ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಖ್ಯಾತಿ ಪಡೆದಿದ್ದಾನೆ. ಕುಮಾರವ್ಯಾಸ ಈ ಪ್ರತಿಭೆಗೆ ಕನ್ನಡಿಯಾಗಿ ರಾಷ್ಟ್ರಕವಿ ಕುವೆಂಪು ಅವರ ಈ ಸಾಲುಗಳನ್ನ ನೋಡಿ ಗಮನಿಸಿ. ಎಷ್ಟು ಚೆನ್ನಾಗಿ ನಮ್ಮ ರಾಷ್ಟ್ರಕವಿ ಕುವೆಂಪು ಹೇಳಿದರೆ ಕುಮಾರವ್ಯಾಸನ ಬಗ್ಗೆ ಅಂದ್ರೆ, ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗದೋಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು.
ಅಭ್ಯಾಸ ಪ್ರಶ್ನೆಗಳು. ಆಮೇನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದು, ಧರ್ಮರಾಯನಿಗೆ ನಮಸ್ಕರಿಸಿದ ಅಭಿಮನ್ಯು ಹೇಳುವುದೇನು? ಉತ್ತರ: ಅಭಿಮನ್ಯು ಬಂದು ಧರ್ಮರಾಯನಿಗೆ ನಮಸ್ಕರಿಸಿ, ನನ್ನನ್ನು ಯುದ್ಧಕ್ಕೆ ಕಳುಹಿಸು ದೊಡ್ಡಪ್ಪ. ಪದ್ಮವ್ಯೂಹದೊಳಗೆ ಹೋಗಲು ನನಗೆ ಗೊತ್ತು. ಶತ್ರುಗಳನ್ನೆಲ್ಲ ಯಮಪುರಿಗೆ ಕಳುಹಿಸುತ್ತೇನೆ. ಯುದ್ಧಕ್ಕೆ ಕಳುಹಿಸು, ಯುದ್ಧವನ್ನು ಗೆದ್ದು ಬರುತ್ತೇನೆ ಎಂದು ಹೇಳುತ್ತಾನೆ. ಮಕ್ಕಳೇ, ಎರಡನೇ ಪ್ರಶ್ನೆ, ಅಭಿಮನ್ಯುವಿನ ಮಾತನ್ನು ಕೇಳಿ ಧರ್ಮರಾಯ ಏನು ಹೇಳುತ್ತಾನೆ? ಉತ್ತರ: ಅಭಿಮನ್ಯುವಿನ ಮಾತನ್ನು ಕೇಳಿ ನಗುತ್ತಾ ಅಭಿಮನ್ಯುನನ್ನು ಕೇಳಿದ ಅಭಿಮನ್ಯುವನ್ನು ಧರ್ಮರಾಯನು ಪ್ರೀತಿಯಿಂದ ಬಿಗಿದಪ್ಪಿ, ಕಂದ, ನೀನಿನ್ನೂ ಚಿಕ್ಕವನು, ನಿನಗೆ ಪೌರುಷವುಂಟು. ಆದರೆ ಶತ್ರು ಸೈನ್ಯದಲ್ಲಿರುವವರು ಅಸಮಬಲರು, ಯುದ್ಧದಲ್ಲಿ ಅತಿರಥ ಮಹಾರಥರು. ಅವರನ್ನು ನೀನು ಹೇಗೆ ಎದುರಿಸುತ್ತೀಯ ಎಂದು ಕೇಳುತ್ತಾನೆ. ಮೂರನೇ ಪ್ರಶ್ನೆ, ಧರ್ಮರಾಯನ ಮಾತಿಗೆ ಅಭಿಮನ್ಯು ಕೊಡುವ ಉತ್ತರವೇನು? ಉತ್ತರ: ಧರ್ಮರಾಯನ ಮಾತಿಗೆ ಅಭಿಮನ್ಯುವು, ಅವರೆಲ್ಲ ಮೃಗಜಲದಂತೆ, ಅದರಲ್ಲಿ ದೋಣಿಯನ್ನು ನಡೆಸಲು ಸಾಧ್ಯವೇ? ಲೆಪ್ಪದುರುಗನ ಹಿಡಿಯಲು ಗರುಡ ಮಂತ್ರ ಬೇಕೇ? ಮೋಸದ ಆಲೋಚನೆಯಿಂದ ಮಾಡಿದ ಈ ವ್ಯೂಹಕ್ಕೆ ನನ್ನನ್ನು ಒಮ್ಮೆ ಕಳುಹಿಸಿ ನೋಡು, ನಾನು ಯುದ್ಧವನ್ನು ಗೆದ್ದು ಬರುತ್ತೇನೆ ಎಂದನು. ಆಮೇನು ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಲೆಪ್ಪದುರುಗನ ಹಿಡಿಯಲೇತಕ್ಕೆ ಗರುಡ ಮಂತ್ರವು ಎಂದರೇನು? ಉತ್ತರ: ಎರಕದಿಂದ ಮಾಡಿದ ಹಾವನ್ನು ಹಿಡಿಯಲು ಗರುಡ ಮಂತ್ರದ ಅವಶ್ಯಕತೆ ಇದೆಯೇ ಎಂದರ್ಥ. ಎರಡನೇ ಪ್ರಶ್ನೆ, ನಿಮ್ಮಡಿಯಾಲಿಗಳಿಗೆ ಔತಣ ಇಕ್ಕುವೆನು ಎಂದು ಅಭಿಮನ್ಯು ಹೇಳಲು ಕಾರಣವೇನು? ಉತ್ತರ: ನಿಮ್ಮ ಕಣ್ಣುಗಳಿಗೆ ಶತ್ರುಗಳನ್ನು ಸಾಯಿಸಿ ಔತಣವನ್ನು ನೀಡುವೆ ಎಂದು ಅಭಿಮನ್ಯು ಹೇಳುತ್ತಾನೆ. ಮೂರನೇ ಪ್ರಶ್ನೆ, ವೈರಿವ್ಯೂಹದೊಳಗೆ ಇರುವ ವೀರರು ಯಾರು? ಉತ್ತರ: ವೈರಿವ್ಯೂಹದೊಳಗೆ ಕೃಪ, ಗುರುನಂದನನಾದ ಅಶ್ವತ್ಥಾಮ, ಕರ್ಣ, ಭೂರಿಶ್ರವ ಮತ್ತು ಜಯದ್ರಥರು ಇರುವರು. ಈ ಮೇನು ಕೆಳಗಿನ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿ.
ಒಂದನೇ ಪ್ರಶ್ನೆ, ಶಿಶುವು ನೀನೆಲೆ ಮಗನೇ ಕಾದುವರು ಅಸಮಬಲರು ಕಣ. ಉತ್ತರ, ಈ ಮಾತನ್ನು ಧರ್ಮರಾಯನು ಅಭಿಮನ್ಯುವಿಗೆ ಹೇಳಿದನು. ಎರಡು, ಕೊಡನ ಮಗನ ಕುಮಂತ್ರದೊಡ್ಡಿನ ಕಡಿತಕಾನ್ ಅಂಜುವೆನೆ. ಉತ್ತರ, ಈ ಮಾತನ್ನು ಅಭಿಮನ್ಯು ಧರ್ಮರಾಯನಿಗೆ ಹೇಳಿದನು. ಮೂರನೇ ಪ್ರಶ್ನೆ, ನೀ ಗೆಲುವಂದವು ಎಂತೈ ಸಮರವಿದು ಸಾಮಾನ್ಯವಲ್ ಎಂದ. ಉತ್ತರ, ಈ ಮಾತನ್ನು ಧರ್ಮರಾಯನು ಅಭಿಮನ್ಯುವಿಗೆ ಹೇಳಿದನು. ನಾಲ್ಕನೇ ಪ್ರಶ್ನೆ, ಬಾಲನಿವನ್ ಎನ್ನದಿರು ದುಗುಡವ ತಾಳಲಾಗದು ಬಪ್ಪ. ಉತ್ತರ, ಈ ಮಾತನ್ನು ಅಭಿಮನ್ಯುವು ಧರ್ಮರಾಯನಿಗೆ ಹೇಳಿದನು.
ಈ ಮೇನು ಆ ಪಟ್ಟಿಯಲ್ಲಿನ ಪದಗಳಿಗೆ ಆ ಪಟ್ಟಿಯಲ್ಲಿ ಅರ್ಥ ನೀಡಲಾಗಿದೆ. ಪಟ್ಟಿಗಳ ಪದಗಳನ್ನು ಹೊಂದಿಸಿ ಬರೆಯಿರಿ. ಆ ಪಟ್ಟಿ ಒಂದು ಅದಟು, ಎರಡು ಸೈರಿಸಲಾಪೆ, ಮೂರು ಅಮ್ಮೆನು, ನಾಲ್ಕು ಅಸದಳ, ಐದು ಕಂಡಿಗೆಳೆ, ಆರು ನೇಮ. ಆ ಪಟ್ಟಿ ಅಪ್ಪಣೆ, ನಾಶಪಡಿಸು, ಪರಾಕ್ರಮ, ಸಾಧ್ಯವಾಗುವುದಿಲ್ಲ, ಅಸಾಧ್ಯ, ತಡೆದುಕೊಳ್ಳಲು ಸಾಧ್ಯ. ಆ ಪಟ್ಟಿ ಆ ಪಟ್ಟಿ ಹೊಂದಿಸಿ ಬರೆಯೋಣ. ಒಂದನೇದು ಅದಟಿ ಪರಾಕ್ರಮ ಅಂತ ಒಂದು ಪರಾಕ್ರಮ ಒಂದು, ಸೈರಿಸಲಾಪೆ ಅಂದರೆ ಎರಡು, ತಡೆದುಕೊಳ್ಳಲು ಸಾಧ್ಯವಿಲ್ಲ ಕೊನೆಯದು, ಅಮ್ಮೆನು ಸಾಧ್ಯವಾಗುವುದಿಲ್ಲ ಮೂರು, ಅಸದಳ ನಾಲ್ಕು, ಅಸಾಧ್ಯ, ಕಂಡಿಗೆಳೆ ಐದನೇದು ನಾಶಪಡಿಸು, ನೇಮ ಅಂದರೆ ಅಪ್ಪಣೆ ಆರು. ಈ ವಾಕ್ಯವನ್ನು ಹೊಸಗನ್ನಡಕ್ಕೆ ಪರಿವರ್ತಿಸಿ ಭಾಷೆಯಲ್ಲಾದ ಬದಲಾವಣೆಗಳನ್ನು ಗುರುತಿಸಿ. ಅಭಿಮನ್ಯು ಜನಪನ ಅಂಘ್ರಿಗೆ ಮಣಿದು ಕೈಮುಗಿದು ಎನಗೆ ಬೆಸಸೈ ಬಪ್ಪ ಮಹಾ ಅಹವದ ಒಳಗೆ ಪದ್ಮವ್ಯೂಹ ಭೇದನವ ತಾ ಬಲ್ಲೆನು ಅನುವರವ ಗೆಲುವೆನು ಐತರನ್ನು ಕೃತಾಂತನ ಮನೆಗೆ ಕಳುಹೆನು ನೀ ನೆನಿತು ಚಿಂತಿಸಲೇಕೆ ಕಾಳಗಕ್ಕೆ ಎನ್ನ ಕಳುಹು ಎಂದ.
ಉತ್ತರ, ಅಭಿಮನ್ಯುವು ಧರ್ಮರಾಯನ ಪಾದಕ್ಕೆ ನಮಸ್ಕರಿಸಿ ಕೈಮುಗಿದು ನನಗೆ ಅಪ್ಪಣೆ ಮಾಡಿ ದೊಡ್ಡಪ್ಪ, ಈ ಯುದ್ಧದ ಪದ್ಮವ್ಯೂಹವನ್ನು ಭೇದಿಸುವುದು ನನಗೆ ತಿಳಿದಿದೆ. ಯುದ್ಧವನ್ನು ಗೆಲ್ಲುವೆನು, ಶತ್ರುಗಳನ್ನು ಯಮನ ಮನೆಗೆ ಕಳುಹಿಸುವೆನು. ನೀನು ಚಿಂತಿಸಬೇಡ, ನನ್ನನ್ನು ಯುದ್ಧಕ್ಕೆ ಕಳುಹಿಸು ಎಂದನು. ವಿಡಿಯೋವನ್ನು ನಿಮ್ಮ ಗೆಳೆಯ ಗೆಳತಿಯರೊಂದಿಗೆ ಹಂಚಿಕೊಳ್ಳಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.